ನಮಸ್ಕಾರ ಶ್ರೀ ಹರ್ಷ ಅವರೇ. ಎಲ್ಲರಿಗೂ ಸಹ ನಮಸ್ಕಾರ. ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಜಿಕೆ ರಶತಿ ಅಭಾಗಮಗ್ನೆ ತಂಕುರು ಮಾಮಗ್ನೆ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಗ್ರಹಣ ಇದೆ ಇಪ್ಪತ್ತೈದನೇ ತಾರೀಕು, ಈ ವರ್ಷದ ಮೊದಲ ಗ್ರಹಣ. ಸೊ ಈ ಗ್ರಹಣದ ಒಂದು ಪ್ರಭಾವ, ಅದರ ಬಗ್ಗೆ ನಾನೀಗ ಮಾತಾಡ್ತಾ ಇರ್ತಕ್ಕಂಥದ್ದು, ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು, Live ಬಂದಿರತಕ್ಕಂಥದ್ದು. ಗ್ರಹಣದ ಬಗ್ಗೆ ಎಲ್ಲ ವಿಚಾರಗಳನ್ನ ತಿಳಿಸಿದ್ದೇನೆ, ವಿಡಿಯೋ ಮಾಡಿದ್ದೇನೆ. ಚಂದ್ರಗ್ರಹಣ ಕನ್ಯಾ ರಾಶಿಯಲ್ಲಿ ಗ್ರಹಣ ಆಗ್ತಾ ಇರತಕ್ಕಂಥದ್ದು ಹಾಗೂ ಆ ಒಂದು ಗ್ರಹಣದ ವಿಶೇಷ ಪ್ರಭಾವಗಳನ್ನು ಸಹ ತಿಳಿಸಿದ್ದೇನೆ. ಇನ್ನೂ ಏನಾದ್ರು ಡೌಟ್ಗಳಿದ್ರೆ ಖಂಡಿತವಾಗಿ ನೀವೆಲ್ಲರೂ ಸಹ ಕಮೆಂಟ್ ಮಾಡಬಹುದು.
ಪ್ರಶ್ನೆಗಳನ್ನು ನೋಡೋಣ.
ಒಬ್ಬೊಬ್ಬರಾಗಿ ಏನೇನು ಪ್ರಶ್ನೆಗಳಿದೆ ಖಂಡಿತವಾಗಿ ಕೇಳಬಹುದು.
ಫೇಸ್ಬುಕ್ Live ಕೊಡ್ತಾ ಇದ್ದೀನಿ. ಫೇಸ್ಬುಕ್ ಒಂದು.
ಶ್ರೀಹರ್ಷ, ನಂದು ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮ ಶನಿ ಆ ನಡೀತಾ ಇದೆ ಅಂದ್ರೆ ಕರ್ಕಾಟಕ ರಾಶಿ, ಅರ್ಧಾಷ್ಟಮ ಶನಿ ಅಂದ್ರೆ ವೃಶ್ಚಿಕ ರಾಶಿಯವರು. ಮನಸ್ಸು ಯಾವುದೋ ವಿಷಯಕ್ಕೆ ಹೆದರ್ತಾ ಇರುತ್ತೆ, ಸ್ಪಷ್ಟವಾಗಿ ಯಾವುದು ಅಂತ ಗೊತ್ತಿಲ್ಲ. ಅದೇನಂದ್ರೆ ವೃಶ್ಚಿಕ ರಾಶಿಯವರಿಗೆ ಸಾಮಾನ್ಯವಾಗಿ ಆ ತರ ಸಮಸ್ಯೆ ಆಗ್ತಾ ಇರುತ್ತೆ. ಬಟ್ ಮೇಲಿಂದ ಆ ಏನೋ ಈ ತರ ಅರ್ಧಾಷ್ಟಮ ಎಲ್ಲ ಇದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ರಮೇಶ್ ಜೈರಾಮ್ ಅವರೇ ನಮಸ್ಕಾರ. ಒಳ್ಳೆ ಟೈಮ್ ಇದೆಯಾ ಹೇಳಿ ಗುರುಗಳೇ. ಜೈರಾಮ್ ಅವರೇ, ಗೋಚಾರ ಫಲ ರೀತ್ಯ ನೋಡಿದಾಗ ತುಲಾರಾಶಿಯವರಿಗೆ ಅಷ್ಟು ಒಳ್ಳೆ ಟೈಮ್ ಇಲ್ಲ ಮಾರ್ರೆ. ಸಿಂಹರಾಶಿ ಮುನೀಶ್ ನಮಸ್ಕಾರ. ಎಂ ಕೆ ಬೀಟ್ಸ್ ನಮಸ್ಕಾರ.
ಯಾವ ಕೆಲಸ ಇಲ್ಲ ಬಿಸ್ನೆಸ್ ಮಾಡ್ಬೇಕು ಅಂತ. ಶುಕ್ರನೇ ಕರ್ಮಾಧಿಪತಿ ಆಗಿರ್ತಾನೆ ಸಿಂಹರಾಶಿಯವರಿಗೆ. ಸೊ ಶುಕ್ರನಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಜಾಬ್ ಅಂದ್ರೆ ನಿಮ್ದು ಮಾರ್ಕೆಟಿಂಗ್ ಅಥವಾ ಏನು ಕಲೆಗೆ ಸಂಬಂಧಪಟ್ಟಂಥದ್ದು, ಅಥವಾ ಬಿಸ್ನೆಸ್ ಬಿಸ್ನೆಸ್ ರಿಲೇಟೆಡ್ ಆಗಿ ಬಟ್ಟೆ, ಆರ್ನಮೆಂಟ್ಸ್ ಈ ತರ. ಇಂದುಮತಿ ಎನ್ ಕುಮಾರ್ ನಮಸ್ಕಾರ. ಮಧು ವಯ್ಯಾರ್, ಕೆಲಸ ಮಾಡಿದ ಸ್ಥಳದಲ್ಲಿ ದುಡ್ಡೇ ಕೊಡ್ತಾ ಇಲ್ಲ ಸರ್. ನಿಮ್ಗೆ ವೈಯಕ್ತಿಕ ಜಾತಕದಲ್ಲಿ ಕರ್ಮಾಧಿಪತಿಯೋ ಧನಾಧಿಪತಿಯಾದ ಬುಧನೋ ಚೆನ್ನಾಗಿಲ್ಲ ಅಂದ್ರೆ ಹಂಗ ಆಗ್ತಾ ಇರುತ್ತೆ ಮಧು ವಯ್ಯಾರ್ ಅವರೇ. ಡಿಪೆಂಡ್ಸ್, ನಿಮ್ಮ ವೈಯಕ್ತಿಕ ಜಾತಕ ಯಾವ ತರ ಇದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ವೈಯಕ್ತಿಕ ಜಾತಕದಲ್ಲಿ ಸಿಂಹರಾಶಿಯವರಿಗೆ ಬುಧ ಚೆನ್ನಾಗಿಲ್ಲದೋದ್ರೆ, ತುಲಾ ರಾಶಿಯವರಿಗೆ ಕುಜ ಚೆನ್ನಾಗಿಲ್ಲ ಅಂದ್ರೆ, ಬರ್ಬೇಕಾದ ದುಡ್ಡು ನೀವೇ, ನಿಮ್ದೇ ದುಡ್ಡು, ನೀವು ಕೆಲಸ ಮಾಡಿದಕ್ಕೆ ಕೊಡ್ಬೇಕಾಗಿದ್ದು, ನಿಮ್ ಸಂಬಳ, ನಿಮ್ಮ ಲಾಭಾಂಶ ನೀವು ಅದೇ ಕೊಡೋದಿಲ್ಲ ಅವರು. ಸೊ ಆದ್ರಿಂದ ಅಂದ್ರೆ ಅದೇ ಸಿಗೋದಿಲ್ಲ ಅಂತ. ಸೊ ರೀಸನ್ ಅದೇ ಆಗಿರುತ್ತೆ. ಆ ವೈಯಕ್ತಿಕ ಜಾತಕ ನೋಡ್ಬೇಕು. ಮಮತಾ ಸಾಹೋ ನಮಸ್ಕಾರ. ಈ ಒಂದು ಗ್ರಹಣ ಕನ್ಯಾ ರಾಶಿಯಲ್ಲಿ ನಡೀತಾ ಇರತಕ್ಕಂಥ ಗ್ರಹಣ. ಬೆಳಗ್ಗೆ ನಾವೇನು ಸಂಕಲ್ಪ ಸೇವೆ ಶುರು ಮಾಡ್ತೇವೆ ಅವಾಗ್ಲೇ,
ಸಂಕಲ್ಪ ಸೇವೆ ಅಲ್ಲ, ಬೆಳಗ್ಗೆ ಹೋಮ ಏನು ಶುರು ಮಾಡ್ತೇವೆ ಆಗ ಆರಂಭಗೊಳ್ಳುವಂತಹ ಚಂದ್ರಗ್ರಹಣ ಮಧ್ಯಾಹ್ನದ ತನಕ ಇರುತ್ತೆ, ಒಂದು ನಾಲ್ಕು ಗಂಟೆಗಳ ಕಾಲ ಇರ್ತದೆ.
ಅಂದ್ರೆ ಇಡೀ ಚಂದ್ರಗ್ರಹಣ ಸಮಯದಲ್ಲೇ ನಾವೆಲ್ಲ ಹೋಮ ಮಾಡ್ತಾ ಇರ್ತೇವೆ. ಬಟ್ ಇದು ಆಚರಣೆ ಇಲ್ಲ, ಆದ್ರಿಂದಾಗಿ, ಯಾಕಂದ್ರೆ ಕಾಣಿಸ್ತಾ ಇಲ್ಲ, ಆದ್ರಿಂದಾಗಿ ಆಚರಣೆ ಇಲ್ಲ. ರಾಜಶೇಖರ್ ಗೌಡ್ರೆ ನಮಸ್ಕಾರ. ತುಲಾರಾಶಿ ಚಿತ್ತ ನಕ್ಷತ್ರ, ನನ್ನ ಟೈಮ್ ಹೇಗಿದೆ ಗುರುಳೆ? ಒಳ್ಳೆ ಟೈಮ್ ಯಾವಾಗ ಬರುತ್ತೆ? ಗುರುಬಲ ಮತ್ತೆ ಯಾವಾಗ ಬರುತ್ತೆ? ಗುರುಬಲ ತುಲಾರಾಶಿಯವರಿಗೆ ಅಥವಾ ಸಿಂಹರಾಶಿಯವರಿಗೆ ಮೇ ಒಂದನೇ ತಾರೀಕು ಎಂಡ್ ಆದ್ರೆ ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಏಪ್ರಿಲ್ ಮೇ ನಂತರ ಶುರುವಾಗುತ್ತೆ ತುಲಾರಾಶಿಯವರಿಗೆ ಹಾಗೂ ಸಿಂಹರಾಶಿಯವರಿಗೆ ಗುರುಬಲ. ಅಲ್ಲಿ ತನಕ ಗುರುಬಲ ಇರಲ್ಲ. ನಾನು ಅದ್ರ ಬಗ್ಗೆ ಸಪರೇಟ್ ವಿಡಿಯೋಸ್ ಮಾಡ್ತೇನೆ, ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ಮುಂದೆ ಇರ್ತಕ್ಕಂಥದ್ದು ಗ್ರಹಣ. ನಾವು ಕಾಲ್ಬುಡದಲ್ಲಿರುವಂತಹ ಸಮಸ್ಯೆಯನ್ನ ಫಸ್ಟ್ ಪರಿಹಾರ ಮಾಡಿಕೊಂಡು ದೂರ ಇರ್ತಕ್ಕಂಥದನ್ನ ಆಮೇಲೆ ನೋಡೋಣ. ಯಾಕೆಂದ್ರೆ ಏಪ್ರಿಲ್ ಮುಗಿಬೇಕಲ್ವಾ, ನಾವು ಏಪ್ರಿಲ್ ತಿಂಗಳಲ್ಲಿ ಗುರುಬಲದ ಬಗ್ಗೆ ಯೋಚನೆ ಮಾಡಬೇಕು. ಈಗ ಸದ್ಯ ಎದುರುಗಡೆ ಒಂದು ಚಂದ್ರಗ್ರಹಣ ಇದೆ. ಸಿಂಹರಾಶಿಯವರಿಗೆ ದ್ವಿತೀಯದಲ್ಲಿ, ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಚಂದ್ರಗ್ರಹಣ. ತುಲಾರಾಶಿಯವರಿಗೆ ವ್ಯಯದಲ್ಲಿ ಹನ್ನೆರಡನೇ ಮನೆ ಅಲ್ಲಿ ಚಂದ್ರಗ್ರಹಣ. ಆದ್ರಿಂದ ಆ ತುಲಾರಾಶಿಯವರಿಗೆ ಅಶುಭ ಫಲ, ಸಿಂಹರಾಶಿಯವರಿಗೆ ಮಿಶ್ರ ಫಲ, ವಿಚಿತ್ರ ಫಲ. ಹಾ ಮಂಜುನಾಥ್ ಉಮ್ಮಚ್ಗೆ ಅವರೇ ನಮಸ್ಕಾರ. ಇಂದುಮತಿ ಎನ್ ಕುಮಾರ್ ಗುರುಗಳೇ, ನಂದು ಸಿಂಹರಾಶಿ, ತುಲಾ ಲಗ್ನ, ರಾಹು ದಶೆ ನಡೀತಿದೆ, ಗುರು ಬದಲಾವಣೆ ಬಗ್ಗೆ ಹೇಳಿ ಗುರುಗಳೇ. ಸಿಂಹರಾಶಿಯವರಿಗೆ ಗುರು ಗೋಚಾರ ಫಲದ ವಿಡಿಯೋವನ್ನ ಖಂಡಿತವಾಗಿ ಮಾಡ್ತೇನೆ, ಸ್ವಲ್ಪ ಸಮಯಾವಕಾಶ ಬೇಕು. ಗುರು ನಿಮಗೆ ಪಂಚ ಏನೋ ಪಂಚಮಾಧಿಪತಿ ಅಷ್ಟಮಾಧಿಪತಿಯಾಗಿ ಕರ್ಮಸ್ಥಾನಕ್ಕೆ ಬರ್ತಾನೆ. ವಿಶೇಷವಾದಂತಹ ಫಲವನ್ನ ನೀವು ಅಪೇಕ್ಷಿಸಬೇಕು. ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನೇ ಕೊಡ್ತೇನೆ, ಆಯ್ತಾ? ಈಗಲ್ಲ, ಇನ್ನು ಮುಂದೆ ಟೈಮ್ ಇದೆ. ಈಗ ಕಣ್ಣು ಮುಂದೆ ಇರತಕ್ಕಂಥ ಚಂದ್ರಗ್ರಹಣದ ಬಗ್ಗೆ ಯೋಚನೆ ಮಾಡಬೇಕು. ಮಾರುತಿ ನಾಯಕರೇ ನಮಸ್ಕಾರ. ಗೂಳಿಯವರೇ, ಆ ತರ ಇರೋದಿಲ್ಲ ಪರ್ಟಿಕ್ಯುಲರ್ ಆಗಿ. ಯಾಕೆ ಅಂತಂದ್ರೆ ಯಾವುದೇ ಪ್ರಸಾದ ಧಾರಣೆ ನಿಮ್ಗೆ ಶಾಶ್ವತವಾದ ಇದು ಬರಲ್ಲ, ಅದ್ರದ್ದೊಂದು ವ್ಯಾಲಿಡಿಟಿ ಅಂತ ಇರುತ್ತಲ್ಲ. ಗುರುಗಳೇ, ನನ್ನ ಭವಿಷ್ಯ ನೋಡಿ ಗುರುಗಳೇ ಹೆಂಗಿದೆ, ನಂದು ಸಿಂಹರಾಶಿ, ನೀವು ಹೇಳಿದ್ದೆಲ್ಲ ನಿಜವಾಗಿದೆ ಗುರುಗಳೇ, ಮುಂದೆ ಹೆಂಗಿದೆ ನನ್ನ ಭವಿಷ್ಯ? ಮನುಷ್ಯರೇ, ಇಡೀ ನಿಮ್ಮ ವೈಯಕ್ತಿಕವಾಗಿ ಭವಿಷ್ಯವನ್ನು ತಿಳ್ಕೊಳ್ಬೇಕಾದ್ರೆ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ, ನಮ್ಮ ಆಫೀಸ್ ನಂಬರ್ ವಾಟ್ಸಪ್ ಮಾಡಿ, ನೇರವಾಗಿ ನನ್ನ ಬಂದು ಭೇಟಿ ಮಾಡಿ, ಅಥವಾ ಫೋನ್ ಕನ್ಸಲ್ಟೇಷನ್ ತಗೊಂಡಾಗ ನೋಡಿ ಹೇಳ್ಬೋದು. ನ್ಯಾಪ್ಸ್, ಡಸ್ಟಿನ್, ಈಗಲ್, ಈ ಥಿಂಗ್ಸ್ ಅಂದ್ರೆ ಏನು ಅರ್ಥ ಆಗಿಲ್ಲ ನಂಗೆ. ನಾಗಶ್ರೀ ದೀಪಕ್ ಅವರೇ ನಮಸ್ಕಾರ. ವಿಶಾಖ ನಕ್ಷತ್ರ, ತುಲಾರಾಶಿ, ಆರೋಗ್ಯ ಹೇಗಿದೆ? ತುಲಾರಾಶಿಯವರಿಗೆ ಗ್ರಹಣವೂ ಸಹ ಸ್ವಲ್ಪ ಮಾನಸಿಕ ಕಿರಿಕಿರಿ ಅನಾರೋಗ್ಯವನ್ನು ಕೊಟ್ರೆ, ಪಂಚಮ ಶನಿಯೂ ಸಹ ಸ್ವಲ್ಪ ಕಿರಿಕಿರಿ ಅನಾರೋಗ್ಯವನ್ನು ಕೊಡುತ್ತದೆ. ಅದರಲ್ಲೂ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್, ಜೀರ್ಣಕ್ರಿಯೆ, ಆಮೇಲೆ ಬೆನ್ನು, ಬೆನ್ನು ಹುರಿ, ಆ ಸೊಂಟ, ಮೊಣಕಾಲು, ಇದೆಲ್ಲ ಸ್ವಲ್ಪ ಆರೋಗ್ಯ ಬಾಧೆಗಳಲ್ಲಿ ಬರ್ತದೆ ತುಲಾರಾಶಿಯವರಿಗೆ. ನಂದಿನಿ ನಮಸ್ಕಾರ. ನಾಳೆ ಏಕಾದಶಿ ವ್ರತ ಮಾಡಬಹುದಾ? ನಾಳೆ ಹೆಂಗ್ ಮಾಡ್ತೀರಪ್ಪ? ಏಕಾದಶಿ ಮುಗಿದೋದ್ಮೇಲೆ ಬೆಳಗಿನ ಜಾವದವರೆಗೆ ಏನೋ ಇರ್ಬೇಕು ಏಕಾದಶಿ. ಹಾ, ಬೆಳಗಿನ ಜಾವ ಅಂದ್ರೆ ಇವತ್ತು ರಾತ್ರಿ, ನಾಳೆ ಬೆಳಗಿನ ಜಾವ ಎರಡು ಗಂಟೆವರೆಗೆ ಏನೋ ಇರ್ಬೇಕು, ಎರಡು ಎರಡೂವರೆವರೆಗೆ. ನಾಳೆ ಮಾಡಕ್ ಬರಲ್ಲ.
ಈ ತಿಂಗಳಲ್ಲಿ ಒಳ್ಳೆ ದಿನ ಯಾವುದಿದೆ ಗುರುಜಿ ಸ್ಟೋರ್ನ ಪ್ರಾರಂಭ ಮಾಡೋಕೆ? ಈ ತಿಂಗಳಲ್ಲಿ ಅಂತಂದ್ರೆ ನೀವು ಮಾತಾಡ್ತಾ ಇರ್ತಕ್ಕಂಥ ತಿಂಗಳು ಈಗ ಏನೋ ಮಾರ್ಚ್ ಅಂತ ಅನ್ಕೊಳ್ಳೋಣ, ಮಾರ್ಚ್ ಅಥವಾ ಏಪ್ರಿಲ್ ಅಂತ. ಹಾ, ಯಾಕೆ ಅಂದ್ರೆ ನಿಮ್ಗೆ ಆ ಏನೋ ಯುಗಾದಿ ಹಬ್ಬ ಬರ್ತಕ್ಕಂಥದ್ದು ಕೂಡ ಒಂಬತ್ತು, ಮುಂದಿನ ತಿಂಗಳೇನಲ್ವಾ? ಅದು ಚೈತ್ರದಲ್ಲಿ ಯಾರು ಮಾಡಲ್ಲ, ಮಾಡಿದ್ರೆ ಇವಾಗಲೇ ಮಾಡ್ಬೇಕು, ಈ ತಿಂಗಳೇ ಮಾರ್ಚ್ನಲ್ಲೇ ಮಾಡ್ಬೇಕು, ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಒಳಗಡೆ ಮಾಡ್ಬೇಕು, ಅಥವಾ ಮಾರ್ಚಲ್ಲೇ ಮಾಡ್ಬೇಕು. ನನ್ನ ಪ್ರಕಾರ ಮಾರ್ಚ್ ಮೂವತ್ತರ ಒಳಗೆ ಮಾಡ್ಬೇಕು. ನಾಳೆ ದ್ವಾದಶಿ ಚೆನ್ನಾಗಿದೆ, ಆ ಇಪ್ಪತ್ತೇಳನೇ ತಾರೀಕು ಬುಧವಾರ ಚೆನ್ನಾಗಿದೆ, ಇಪ್ಪತ್ತೆಂಟನೇ ತಾರೀಕು ತದಿಗೆ ಚೆನ್ನಾಗಿದೆ, ಇಷ್ಟೇ ಇರೋದು. Tula Rashi ಸ್ವಾತಿ ನಕ್ಷತ್ರ ಜಾಬ್ ಪ್ರಾಬ್ಲಮ್ಸ್ ಯಾವಾಗ ಸರಿ ಹೋಗುತ್ತೆ? ನೋಡಿ, ಜಾಬ್ ಪ್ರಾಬ್ಲಮ್ಸ್ ತುಲಾ ರಾಶಿಯವರಿಗೆ ಸರಿ ಹೋಗ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಕಮ್ಮಿ. ಒಂದು ಪಂಚಮ ಶನಿ, ಇನ್ನೊಂದು ನಿಮಗೆ ಕರ್ಮಾಧಿಪತಿಯೇ ಚಂದ್ರ, ಆದ್ರಿಂದ ಫ್ಲಕ್ಚುಯೇಷನ್ಸ್ ತುಂಬಾ ಜಾಸ್ತಿ ಇರುತ್ತೆ. ತುಲಾ ರಾಶಿಯವರಿಗೆ ಜಾಬ್ ವಿಚಾರದಲ್ಲಿ ಫ್ಲಕ್ಚುಯೇಷನ್ಸ್ ತುಂಬಾ ಜಾಸ್ತಿ ಇರುತ್ತೆ, ಅದನ್ನ ಫೇಸ್ ಮಾಡ್ಬೇಕಾಗತ್ತೆ. ನೋಡಿ, ಎಲ್ಲ ತುಲಾ ರಾಶಿಯವ್ರಿಗಾಗ್ಲಿ, ಸಿಂಹರಾಶಿಯವ್ರಿಗಾಗ್ಲಿ, ಎಲ್ಲ ರಾಶಿಯವರಿಗೆ ಆಗ್ಲಿ, ಯಾವುದೇ ರಾಶಿಯವ್ರಿಗಾಗ್ಲಿ, ಈ ಬಾರಿಯ ಚಂದ್ರಗ್ರಹಣ, ಈ ವರ್ಷದ ಮೊದಲ ಗ್ರಹಣ, ಆ ಈ ವರ್ಷದ ಮೊದಲ ಗ್ರಹಣ ಇರ್ತಕ್ಕಂಥದ್ದು ಇಪ್ಪತ್ತೈದನೇ ತಾರೀಕು. ಭಾರತದಲ್ಲಿ ಈ ಗ್ರಹಣ ಕಾಣಿಸ್ತಾ ಇಲ್ಲ, ಆದ್ರಿಂದ ಭಾರತದಲ್ಲಿ ಈ ಗ್ರಹಣದ ಆಚರಣೆ ಇಲ್ಲ. ಅಂದ್ರೆ ಗ್ರ ಉಪವಾಸ ಇರೋದು, ಹೊರಗಡೆ ಹೋಗ್ಬಾರ್ದು ಅನ್ನೋದು, ಅಥವಾ ಆ ಏನು ಆ ಮೂರ್ ಮೂರ್ ಸಲ ಸ್ನಾನ ಮಾಡೋದು, ಈ ತರ ಇರೋದಿಲ್ಲ ಏನುವೆ. ಬಟ್ ಏನಪ್ಪಾ ಅಂದ್ರೆ ಗ್ರಹಣ ಕನ್ಯಾ ರಾಶಿಯಲ್ಲಿ ಆಗ್ತಿರೋದ್ರಿಂದ ಸಿಂಹ ರಾಶಿಯವರಾಗಿರ್ಲಿ ತುಲಾ ರಾಶಿಯವರಾಗಿರ್ಲಿ ಅದರ ಫಲದ ಬಗ್ಗೆ ಯೋಚನೆ ಮಾಡಬೇಕು. ಅಶುಭ ಫಲ ಇರ್ತಕ್ಕಂಥದ್ದು ತುಲಾ ರಾಶಿಯವರಿಗೆ, ಸಿಂಹರಾಶಿಯವ್ರಿಗೂ ಧನ ಕುಟುಂಬ ಸ್ಥಾನದಲ್ಲಿರ್ತಕ್ಕಂತಹ ಒಂದು ಆಗ ನಡೆಯುವಂತಹ ಒಂದು ಗ್ರಹಣ, ಆದ್ರಿಂದ ಒಂಥರ ವಿಚಿತ್ರವಾದಂತಹ ಫಲವನ್ನು ಅನುಭವಿಸ್ಬೇಕಾಗತ್ತೆ. ಅದರಿಂದ ಈ ಬಾರಿ ವಿಶೇಷವಾಗಿ ನಾವು ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷ bracelet ಅನ್ನ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ. ಇದರಲ್ಲಿ ಈ ಸಪ್ತಚಕ್ರ ಸ್ಟೋನ್ಸ್ ನಿಮಗೆ ಮೊಬೈಲ್ ಅಲ್ಲಿ ಕಾಣ್ತಾ ಇದೆ ಅಂತ ಅನ್ಕೊಂಡಿದ್ದೇನೆ. ಈ ಸಪ್ತಚಕ್ರ ಸ್ಟೋನ್ಸ್ ಇದೆ ಆಯ್ತಲ್ವಾ, ಶ್ವೇತಾರ್ಕ ರತ್ನಗಳು ಅಂತ ಹೇಳಿ ಬಿಳಿಯ ಚಂದ್ರನ ಒಂದು ಗ್ರಹಣದ ದೋಷ ಪರಿಹಾರಾರ್ಥವಾಗಿ ಚಂದ್ರನ ಸಂಕೇತವಾದಂತಹ ರತ್ನಗಳಿದು ಶ್ವೇತಾರ್ಕ ರತ್ನಗಳು. ಇದನ್ನೇ ನಾವು ಈ ಬಾರಿ ಸಪ್ತಚಕ್ರ ಜೊತೆಗೆ ಏಳು ಸಪ್ತಚಕ್ರ ಜೊತೆಗೆ ಈ ಒಂದು ಶ್ವೇ ಶ್ವೇತಾರ್ಕ ರತ್ನಗಳ ಒಂದು bracelet ಅನ್ನ ಪ್ರತಿಯೊಬ್ಬರಿಗೂ ಕೂಡ ಸಹ ಕೊಡುವಂತಹ ಉದ್ದೇಶ ಈ ಬಾರಿಯ ಸಂಕಲ್ಪ ಸೇವೆಯ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವಾ ಪ್ರಸಾದ ಇದೆ. ಗ್ರಹಣದ ದಿವಸ ಇದನ್ನ ಚಂದ್ರಗ್ರಹಣ ಶಾಂತಿ ಹೋಮ ಹಾಗೂ ವಿಶೇಷವಾದಂತಹ ಹೋಮಗಳಲ್ಲಿ ಇದನ್ನ ಎನರ್ಜೈಸ್ ಮಾಡುವಂತಹ ಮೂಲ ಉದ್ದೇಶ ಎಲ್ಲ ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ತಕ್ಕಂಥದ್ದು ಆಗಬೇಕು ಅನ್ನುವಂತಹ ದೃಷ್ಟಿಕೋನದಿಂದ ನಮ್ಮ ಈ ಎಲ್ಲ ಹೋಮಗಳ ಸಂಕಲ್ಪ ಸೇವೆ ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರು, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ನೀವು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರಲಿದೆ. ಸ್ಪೀಡ್ ಪೋಸ್ಟ್ ಮೂಲಕ, ರಿಜಿಸ್ಟರ್ಡ್ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಪ್ರಸಾದವನ್ನ ಕಳಿಸ್ಕೊಡ್ತೇವೆ. ಈ ಬಾರಿಯ ಸಂಕಲ್ಪ ಸೇವಾ ಪ್ರಸಾದ, ಈ ಬಾರಿಯ ಸಂಕಲ್ಪ ಸೇವಾ ಪ್ರಸಾದ ಒಂದು ವಿಶೇಷವಾದಂತಹ ಶ್ವೇತಾರ್ಕ ರತ್ನಗಳ ಹಾಗೂ ಸಪ್ತಚಕ್ರ ರತ್ನಗಳ ಒಂದು bracelet ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇರುವಂತಹ bracelet ಇದು. ಇದನ್ನ ಈಸಿಯಾಗಿ ಕೈಯಲ್ಲಿ ಧಾರಣೆ ಮಾಡಿಕೊಳ್ತಕ್ಕಂಥದ್ದು. ಈ ಒಂದು ಸಪ್ತಚಕ್ರಗಳ ಮತ್ತು ಈ ಶ್ವೇತಾರ್ಕ ರತ್ನಗಳ ಈ bracelet ಅನ್ನ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರಿಗೂ ಸಹ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. Live ಅಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ, ಎಲ್ಲಾ ಹೋಮ Live ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಸೊ ಆದ್ರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ಈ ಸ್ಕ್ರೀನ್ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ.
ಅವತ್ತಿನ ದಿವಸ ಬೆಳಗ್ಗೆ Live ಅಲ್ಲಿ ನಾನು ಸಂಕಲ್ಪ ಮಾಡ್ತಾ ಇರ್ತಕ್ಕಂಥದ್ದು ಗ್ರಹಣ ದಿವಸ ಬೆಳಗ್ಗೆನೆ.